ಮದುವೆ ಆಗಿ 25 ವರ್ಷ ಆಯ್ತು, ನಮಗಿನ್ನೂ 25 ದಾಟಿಲ್ಲಪ್ಪ.
ಹಾ.
ನಮ್ಮನ್ನ ಯಾರು ಅಪ್ಪ ಅಮ್ಮ ಅನ್ನಲ್ಲ, ಅಣ್ಣ ತಂಗಿ ಅಕ್ಕ ತಮ್ಮ ಆ ಥರ.
ಇನ್ನೊಂದು ಏನಂತಂದ್ರೆ,
ಅಯ್ಯೋ,
ಮಕ್ಕಳ ಜೊತೆಗೆ ಹೋದ್ರೆ ಹಂಗೆ ಅನ್ನೋದು.
ನಿಮ್ದು ಅರೇಂಜ್ ಮ್ಯಾರೇಜ್ ಅಲ್ವಾ?
ಹೌದು.
ಸೊ
ನಮ್ಮಿಬ್ಬರದ್ದು ಅರೇಂಜ್ ಮ್ಯಾರೇಜಪ್ಪ.
ನಿಮ್ದೇ ಸರ್, ನಿಮ್ಮಿಬ್ರದೇ.
ದುರ್ಗದಲ್ಲಿ ಒಬ್ರು ಇದ್ದಾರೆ, ಇವರಲ್ಲ, ಇವ್ರು ಚಿತ್ರದುರ್ಗನೇ, ಚಿತ್ರದುರ್ಗದಲ್ಲಿ ಒಬ್ರು ಇದ್ದಾರೆ, ಆದ್ರೆ ಇವರಲ್ಲ, ಬೇರೆ ಯಾರು.
ಮೈ ಗಾಡ್. ಹಾ, ಓಕೆ. ಹಾ ಸರ್, ನಿಮ್ಗೆ ವಯಸ್ಸೇ ಆಗಲ್ವಾ ಸರ್?
ಏನೇ
ಆಗಲ್ಲ.
ಆ್ಯಕ್ಚುಲಿ ನನಗೆ ನೀವೊಬ್ಬರನ್ನೇ ಕೇಳಬೇಕು ಅಂತ ಇದ್ದಿದ್ದು, ನಿಮ್ಮ ನೋಡಿ ನಿಮಗೆ ತಕ್ಕಂಗೆ ಇದಾರಲ್ಲ ಅವರು ಅಂತ. ಸೇಮ್ ಇಬ್ರು ಈಗ ಜಸ್ಟ್ ಮ್ಯಾರಿಡ್ ಅಂತ ಅನ್ನೋ ಥರ ಇದೆ.
ಅದಕ್ಕೇನೆ
ಅದಕ್ಕೆ 25 ವರ್ಷ ಮುಗಿಸಿದ್ರು 25.
ಹಾ ಹೌದು, 25 ವರ್ಷ ಬೇರೆ ಮುಗಿಸಿದ್ದೀರಾ.
ಅಲ್ಲ, ಮದುವೆ ಆಗಿ 25 ವರ್ಷ ಆಯ್ತು, ನಮಗಿನ್ನೂ 25 ದಾಟಿಲ್ಲಪ್ಪ.
ಹಾ,
ಅವ್ರು 20 ದಾಟಿಲ್ಲ, ನಮ್ಗೆ 25 ದಾಟಿಲ್ಲ.
ಅಲ್ಲ, ನೀವಿಬ್ರು ಮಕ್ಳು ಎಷ್ಟು? ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದಾರಾ?
ಮಗಳ ಮಕ್ಕಳ.
ಹಾ ಹಾ, ಇಬ್ರು ಫಸ್ಟ್ ಸ್ಟ್ಯಾಂಡರ್ಡ್, LKG.
ಮಗ Engineering ಮಾಡ್ತಾ ಇದ್ದಾನೆ, ಮಗಳು ಡಿಗ್ರಿ ಮಾಡ್ತಾ ಇದ್ದಾಳೆ.
ಅಲ್ಲ, ನಿಮ್ಗಿಂತ ದೊಡ್ಡವ್ರ ಥರ ಇರ್ತಾರೆ ಅನ್ಸತ್ತೆ ಹಂಗಾದ್ರೆ.
ನಮ್ಮನ್ನ ಯಾರು ಅಪ್ಪ ಅಮ್ಮ ಅನ್ನಲ್ಲ, ಅಣ್ಣ ತಂಗಿ ಅಕ್ಕ ತಮ್ಮ ಆ ಥರ.
ಅಯ್ಯೋ
ಮಕ್ಕಳ ಜೊತೆಗೆ ಹೋದ್ರೆ ಹಂಗೆ ಅನ್ನೋದು.
ಇನ್ನೊಂದು ಏನಂತಂದ್ರೆ, ನಾವೆಲ್ಲ ಜೊತೆಗೆ ಹೋಗ್ತಾ ಇದ್ರೆ ನಿಮ್ಮ ಫ್ರೆಂಡ್ಸಾ
ಹಾ, ಫ್ರೆಂಡ್ಸ್
ಅಯ್ಯೋ,
ಮಕ್ಕಳು, ಆದರೆ ನಾವಿರೋದು ಫ್ರೆಂಡ್ಸ್ ಥರನೇ.
ಅಂತಾರೆ. ಹೌದು.
ಅದು ಒಳ್ಳೇದೇ ಸರ್. ಆದರೆ ನಾನು ಯಾಕಂತ ಕೇಳಿದೆ ಅಂದರೆ, ನಾನು ಚಿಕ್ಕ ವಯಸ್ಸಿಂದ, ನಾನು ಸ್ಕೂಲ್ ಡೇಸಿಂದ ನೋಡ್ತಾ ಇರೋದು ಸೀರಿಯಲ್ ಸರ್. ಅದಕ್ಕೆ ಆವಾಗಿಂದ ಬರ್ತಿದ್ದೆ, ಇವ್ರಿಗೆ ವಯಸ್ಸೇ ಆಗಿಲ್ಲ, ನನಗೆ ಮಾತ್ರ ವಯಸ್ಸಾಯ್ತಾ ಅನ್ನೋ ಥರ ಇದೆ.
ಇಲ್ಲ ಇಲ್ಲ, ಹೌದು.
ಅಂದರೆ ನಾನು ಒಬ್ಬಿಗೆ ವಯಸ್ಸಾಗಿರೋದು, ನೀವು ಹಿಂಗೆ ಇದ್ದೀರಾ ಅವಾಗಿಂದನೂ. ಅವಾಗ ನಾವು ಪಾಪ ಪಾಂಡು ಹೆಂಗೆ ನೋಡ್ತಾ ಇದ್ವೋ, ಈಗಲೂ ನೀವು ಹಾಗೆ ಇದ್ದೀರಾ. ಆನ್ ಸ್ಕ್ರೀನ್ ಹೆಂಗಿದ್ರೆ ಆಫ್ the screen ಹಂಗೆ ಇದ್ದೀರಾ,
ಇದಕ್ಕೆಲ್ಲ ಕಾರಣ ಒಂದೇ,
ಏನು
ನಗ್ತಾ ಇರೋದು.
ಅಭಿಮಾನಿಗಳ ಆಶೀರ್ವಾದ.
ಅದು ನಿಜ, ಅದು
ಅವ್ರು ಎಷ್ಟು
ಅದು ನಿಜ ಸರ್.
ನಿಜ ಅನ್ಸುತ್ತೆ.
ನೆನೆಸ್ತಾರೆ ಅಂದ್ರೆ ಈಗಲೂ ಕೇಳ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ ಸರ್, ನಾವು ನೋಡ್ತಾ ಇರ್ತೀವಿ sir, repeat and repeat and ನೋಡ್ತಾ ಇರ್ತೀವಿ ಸರ್, ಮತ್ತೆ ಮಾಡಿ ಸರ್, ಮತ್ತೆ ಮಾಡಿ ಸರ್ ಅಂತ ಇರ್ತಾರೆ.
ಹೌದು.
ಅಂದರೆ ನಾನು ನೋಡೇ ಅನ್ಸುತ್ತೆ ಪಾಪ ಪಾಂಡು ಫಸ್ಟ್ ಸೀಸನ್ ಶುರುವಾಗಿದ್ದು, ಸೆಕೆಂಡ್ ಸೀಸನ್ ಶುರುವಾಗಿದ್ದು, ಮತ್ತು ನೆಕ್ಸ್ಟ್ ಇನ್ನೂ ಶುರು ಆಗ್ಬೋದೇನೋ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವು ಇಷ್ಟು, ಅದೇ ನಾವು ಅನ್ನೋದಕ್ಕಿಂತ ನಾನು ಇಷ್ಟು ಚೆನ್ನಾಗಿರೋದಕ್ಕೆ ಕಾರಣ
ಶ್ರೀಮತಿ ಅವ್ರು ಬರೋದಕ್ಕೆ ಮುಂಚೆ ಸರ್ ನೀವು ಸೆಲೆಕ್ಟ್ ಆಗಿದೆ ಆ್ಯಕ್ಚುಲಿ, ಅದು ತುಂಬ ಇಂಟ್ರೆಸ್ಟಿಂಗ್ ಆ್ಯಕ್ಚುಲಿ.
ಇವಳು ಮದುವೆ ಆಗೋದಿಕ್ಕ ನಾನು ಸೆಲೆಕ್ಟ್ ಆಗಿದ್ದ.
ಹಾಂ, ಹಂಗಲ್ಲ ಸರ್, don't mind, ಹಂಗಲ್ಲ ಸರ್. ನಿಮಗೆ ಫಸ್ಟ್ ಇವ್ರು ನೋಡಿದಾಗ ಇವ್ರ ಮದುವೆ, ನಿಮ್ಮದು ಅರೇಂಜ್ ಮ್ಯಾರೇಜ್ ಅಲ್ವಾ?
ಹೌದು
ಸೊ
ನಮ್ಮಿಬ್ಬರದ್ದು ಅರೇಂಜ್ ಮ್ಯಾರೇಜಪ್ಪ.
ನಿಮ್ಮದೇ ಸರ್, ನಿಮ್ಮಿಬ್ಬರದೇ ಅರೇಂಜ್ ಮ್ಯಾರೇಜ್ ಅಲ್ವಾ?
ಹೌದು.
ಸೊ ಅರೇಂಜ್ ಮಾಡಿದಾಗ ಈ ಹುಡುಗಿನೇ ನಾನು ಮದುವೆ ಆಗಬೇಕು, ಇವರೇ ನಾನು ಪರ್ಫೆಕ್ಟ್ ಅಂತ ನಿಮ್ಗೆ ಯಾಕೆ ಅನಿಸ್ತು, ಯಾವಾಗ ಅನಿಸ್ತು?
ನನಗೆ ಅನ್ನಿಸ್ಲೇ ಇಲ್ಲ. ಯಾಕಂದರೆ ನನಗೆ ಮದುವೆ ಯೋಚನೆಯೇ ಬಂದಿರಲಿಲ್ಲ.
ಪರ್ಫೆಕ್ಟ್ ಅಂತ ಅನಿಸ್ಲಿಲ್ವಾ?
ಹಾಂ.
ಅಲ್ಲಲ್ಲ ಅಲ್ಲ, ಮದುವೆ ಬಗ್ಗೆ ನನಗೆ ಯೋಚನೆನೇ ಬಂದಿರಲಿಲ್ಲ.
ಹ್ಞೂ
ಯಾಕಂದರೆ ಆ ಟೈಮ್ ಅಂದರೆ ಸ್ವಲ್ಪ ಕಷ್ಟದ ಜೀವನ.
ಹ್ಞೂ
ನಾನು ಏನು ಜಾಸ್ತಿ ಏನು ಓದಲಿಲ್ಲ. PUC ಓದ್ತಾ ಇರಬೇಕಾದ್ರೇ ನಾಟಕಕ್ಕೆ ಬಿದ್ದುಬಿಟ್ಟೆ.
ಹ್ಞೂ
ನನ್ನ ತಲೆನಲ್ಲಿದ್ದದ್ದು ಯಾವಾಗಲೂ ನಾಟಕ, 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 ನಾಟಕವೇ ಜೀವನ ಅಂತ, ಸಂಸಾರ ಜೀವನ ಅಂತ ನಾನು ಯಾವತ್ತೂ ಯೋಚನೆಯೇ ಮಾಡಿರಲಿಲ್ಲ.
ಆಮೇಲೆ ಅಂದರೆ ನಾನು ಎಷ್ಟು ಮಟ್ಟಿಗೆ ಯೋಚನೆ ಮಾಡ್ತಾಯಿದ್ದೆ ಅಂದರೆ, ನಾನು ನಾಟಕದಲ್ಲಿ ಬೈರಾಗಿ ಥರ ಇರಬೇಕು, ಸನ್ಯಾಸಿ ಥರ ಇರಬೇಕು, ಅಂದರೆ ಹಂಗಿರ್ಬೇಕು. ನನಗೆ 24 ಗಂಟೆ ನಾಟಕ, ನಾಟಕ ಬಿಟ್ಟು ಬೇರೆ ಯೋಚನೆನೇ ಬರ್ತಾ ಇರಲಿಲ್ಲ. ಆಮೇಲೆ ನಮ್ಮಮ್ಮ ನನಗೆ ತಿವಿದು ತಿವಿದು ತಿವಿದು, ಓ ನಿನಗೆ ಮದುವೆ ಮಾಡಬೇಕು ಅಂತ ಇದ್ದೀವಿ, ಹಾಂ ಹ್ಞೂ ಹುಡುಗಿನ ಹುಡುಕ್ತೀವಿ, ಮದುವೆ ಆಗಲೇಬೇಕು ಅಂದರು.
ಎಷ್ಟು ಏಜ್ ಇತ್ತು ಸರ್ ಅವಾಗ?
ಆವಾಗ ನನಗೆ 27 ವರ್ಷ.
ಹಾಂ, 27 ವರ್ಷನೇ. ಈಗ ಹಂಗಿದ್ದೀರಾ ಸರ್?
ಅಯ್ಯೋ 20 ಇಲ್ಲ ಇಲ್ಲಪ್ಪ, ಸಾರಿ ಸಾರಿ.
ನಾನು ಅದೇ ಆ್ಯಕ್ಚುಲಿ ನಾನು ಅದಕ್ಕೆ ಕೇಳಿದೆ, ನೀವು ಅವಾಗಲೇ ಇವಾಗಲೇ 20 ಅಂದ್ರೆ ನಾನು ಅದಕ್ಕೆ ಕೇಳಿದೆ ಸರ್, 27 ವರ್ಷ ಅವಾಗ.
ಆವಾಗ ಅಮ್ಮ ಯೋಚನೆ ಮಾಡಿದರು, ಸರಿ ಅಮ್ಮ ನೀವು ಹೆಂಗೆ ಹೇಳಿದರೆ ಹೆಂಗೆ ಅಂತ ಹುಡುಗಿನ ಹುಡುಕಕ್ಕೆ ಶುರು ಮಾಡಿದ್ರು. ಎಲ್ಲಿಂದ ಶುರು ಮಾಡಬೇಕು ಹುಡುಗಿನ ಹುಡುಕೋದಕ್ಕೆ? ಫಸ್ಟು ಶುರುವಾಗಿದ್ದು ದಾವಣಗೆರೆಯಿಂದ.
ಹ್ಞೂ.
ಅಲ್ಲಿ ಯಾರೋ ಹೇಳಿದರು ಇಲ್ಲೊಬ್ಬರಿದ್ದಾರೆ, ಅಲ್ಲೆಲ್ಲೋ ಒಬ್ಬರಿದ್ದಾರೆ, ದುರ್ಗದಲ್ಲೂ ಒಬ್ಬರಿದ್ದಾರೆ, ಇವರಲ್ಲ, ಇವರು ಚಿತ್ರದುರ್ಗನೇ, ಚಿತ್ರದುರ್ಗದಲ್ಲಿ ಒಬ್ಬರಿದ್ದಾರೆ, ಆದರೆ ಇವರಲ್ಲ, ಬೇರೆ ಯಾರ್ದು.
Oh my God. ಹಾಂ, ಓಕೆ. ಹಾಂ, ಎಷ್ಟು ರಿಜೆಕ್ಟ್ ಮಾಡಿ ಬಂದ್ರಿ ಸರ್?
ಒಂದು 4-5 ನೋಡಿದ್ವಿ.
ಓ.
ನನಗೆ ಯಾವುದು ಕಲ್ಪನೆ ಇರಲಿಲ್ಲ. ಅಂದರೆ ಕಲ್ಪನೆ ಇರಲಿಲ್ಲ ಅಂದರೆ ನಾನು ರೆಡಿನೇ ಆಗಿರಲಿಲ್ಲ.
ಹ್ಞೂ
ಅಮ್ಮ ಹೇಳಿದ್ದಾರೆ ಹೋಗಬೇಕು ಮಾಡಬೇಕು ಅಷ್ಟೇ. ಆಮೇಲೆ ನಮ್ಮಮ್ಮನಿಗೆ ತುಂಬ ಸೀರಿಯಸ್ ಆಗಿ ಒಂದು ಸಲ ಬೆಂಗಳೂರಲ್ಲೇ ಒಂದು ಹುಡುಗಿ ನೋಡಿಕೊಂಡು ಅಲ್ಲಿ ಸಿಟಿ ಬಸ್ ಕೂತ್ಕೊಂಡ್ವಿ.
ಹ್ಞೂ
ಕೂತ್ಕೊಂಡಾದ್ಮೇಲೆ ನಮ್ಮಮ್ಮ ಹೇಳಿದ್ರು, ನಮ್ಮಮ್ಮಂಗೆ ವಿಷಯ ಹೆಂಗೆ ಗೊತ್ತಿತ್ತೋ ಗೊತ್ತಿಲ್ಲ, ಮಗಳಿಗೆ ಹೇಳ್ತಾ ಇತ್ತು ನಮ್ಮ ಅಕ್ಕನಿಗೆ, ನೋಡು ಮಗಳೇ, ನಾನು ನಿನಗೆ ಸೆರಗೊಡ್ಡಿ ಬೇಡ್ಕೊಳ್ತೀನಿ, ನಿನ್ನ ಮಗಳನ್ನ ನನಗೆ ಕೊಡಬೇಕು ಅಂತ.
ಹ್ಞೂ ಹ್ಞೂ. ಓಕೆ.
ನನ್ನ ತಲೆಯಲ್ಲಿ ಮಗಳು ಯಾವುದು ಏನು ಎತ್ತ ಅಂತ ಆಮೇಲೆ ನನಗೆ
ಅವ್ರ ರಿಲೇಟಿವ್ಸೇ?
ಅಲ್ಲ, ಇವ್ರ ಅಕ್ಕ,
ಗೊತ್ತಾಯಿತು, ಓರ್ಗಿತ್ತಿ ಅಂತಾರೆ ಅದಕ್ಕೆ,
ಹಾಂ.
ನಮ್ಮಮ್ಮ ಇವ್ರ ಅಕ್ಕ ಓರ್ಗಿತ್ತಿಯವರು.
ಹ್ಞೂ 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 ಹ್ಞೂ
ಓರ್ಗಿತ್ತಿಯವರು ಇದ್ದಾರೆ ಅಂತ. ಅಂದರೆ ನಮ್ಮಕ್ಕ ಇವ್ರಿಗೆ ಅಮ್ಮ ಆಗಾದರೂ ಕೂಡ ನನಗೆ ಅಕ್ಕ ಆಗಬೇಕು ವರ್ಷನಲ್ಲಿ ಅಲ್ವಾ, ಇದ್ದಾರೆ ಅಂತ.
ಹ್ಞೂ ಹ್ಞೂ
ಆಮೇಲೆ ನನಗೆ ಗೊತ್ತಾಯಿತು. ಸರಿ, ಅವ್ರವ್ರು ಮಾತಾಡಿಕೊಂಡು ಕರೆಸ್ಬೇಕು ಬೆಂಗಳೂರಿಗೆ ಇವರನ್ನ ಅಂತ ಹೇಳಿದರು.
ಹ್ಞೂ.
ಆಯಿತು. ಅದಕ್ಕಿಂತ ಮುಂಚೆ ನಾನು ನೋಡಬೇಕಲ್ಲ, ಹುಡುಗಿನೇ ನೋಡಿಲ್ಲ ನಾನು.
ಹೌದು.
ಅವ್ರವ್ರು ಒಪ್ಕೊಂಬಿಟ್ರು. ನನಗೆ ನಮ್ಮ ಅಕ್ಕನ ಕೇಳಿದೆ, ನನಗೆ ಮದುವೆ ಮಾಡ್ತಾ ಇದ್ದೀರಲ್ವಾ, ಹ್ಞೂ, ಹುಡುಗಿ ಹುಡುಕಿದ್ದೀರಲ್ವಾ, ಹ್ಞೂ, ಫೋಟೋ ತೋರಿಸಿಯಪ್ಪ ನೋಡ್ತೀನಿ ಅಂತ. ಹೌದಾ?
ಅವ್ರೇನು ಚಿಕ್ಕ ವಯಸ್ಸಿನ ಫೋಟೋ ತೋರಿಸ್ಬಿಟ್ರಾ?
ಆ ಮದುವೆ, ಅವ್ರ ಮದುವೆ ಆಲ್ಬಮ್ಮು, ನಮ್ಮ ಅಕ್ಕನ
ಅವ್ರ ಮದ್ವೆ ಫೋಟೋ.
ಓಕೆ.
ಮದುವೆ ಆಲ್ಬಮ್ ತೆಗೆದ್ರು.
ಹಾಂ
ಒಂದೇ ಅಲ್ವಾ, ಒಂದೇ ಕುಟುಂಬ.
ಹಾಂ.
ತೆಗೆದು ಬಿಟ್ಟು, ನೋಡು ಇವಳೇ ಹುಡುಗಿ ಅಂದ್ರು. ಇವಳ ಚಿಕ್ಕ ಹುಡುಗಿ
ರಿಯಲ್ ಫೋಟೋ ತೋರಿಸಿಲ್ಲ, ಒರಿಜಿನಲ್ ಈಗಿನ ಪ್ರೆಸೆಂಟ್ದು. ಗುಡ್.
ಇರಲೇ ಇಲ್ಲ.
ಓಕೆ.
ಈಗಿನ ಫೋಟೋ ಇವ್ರದ್ದು ಅಂದರೆ ಮದುವೆ ಆಗೋ ಟೈಮಲ್ಲಿ ಇದ್ದಾಗ ಇತ್ತಲ್ಲ, ಆ ಫೋಟೋ ಇರಲೇ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಇವಳೇ ಅಪ್ಪ, ಇವು ದೊಡ್ಡೋಳಾಗಿದ್ದಾಳೆ ಅಂತ. ಅಂದರೆ ನಮ್ಮದೊಂಥರ ಸಿನಿಮಾ ಕತೆ ಥರ, ಯಾವ ಸಿನಿಮಾಗೂ ಕಮ್ಮಿ ಇಲ್ಲ.
Mega serial.
ಆಯಿತು. ಸೊ ಒಂದಿನ ಫಿಕ್ಸ್ ಮಾಡಿದರು, ಇವ್ರನ್ನ ಕರೆಸಿದ್ರು. ನನಗೆ ಈಗಲೂ ಜ್ಞಾಪಕ ಇದೆ, ಡಿಸೆಂಬರ್ 22ನೇ ತಾರೀಕು
I think ಇವರೇ ಫಸ್ಟ್ ಅನ್ಸುತ್ತೆ ನಾವು ಡೇಟ್ ನೆನ್ಪಿಟ್ಕೊಂಡಿರೋದು, ಮದುವೆ ಡೇಟು, ಇದು ಫಸ್ಟ್ ಮೀಟ್ ಮಾಡಿದ್ದು ಎಲ್ಲ ನಿಮಗೆ ನೆನಪಿದ್ಯಾ ಮ್ಯಾಮ್?
ಮೀಟ್ ಮಾಡಿದ್ದು, ನಿಶ್ಚಯ ಕಾರ್ಯ ಆಗಿದ್ದು, ಯಾವುದು ಮರ್ತಿಲ್ಲ.
ಹಾಂ.
ಡಿಸೆಂಬರ್ 22ಕ್ಕೆ ಇವಳನ್ನು ನೋಡಿದೆ. ಡಿಸೆಂಬರ್ 23ಕ್ಕೆ ಬೆಂಗಳೂರು ಲಾಲ್ಬಾಗ್ ಎಲ್ಲ ನಾವು ಸುತ್ತೀವಿ.
ಓ ಮೈ ಗಾಡ್, ಲವ್ ಸ್ಟೋರಿನೇ ಆಗ್ತಾ ಬಂತು ಜಸ್ಟ್.
ಒಂದಿನದಲ್ಲಿ ಸಿನಿಮಾ ತೆಗಿತಾರೆ ಗೊತ್ತಾ, 24 ಇದು ಸಾಧ್ಯ ಅಂತ ಯಾವುದೋ ಒಂದು ಸಿನಿಮಾ ತೆಗೆದ್ರು 24 ಗಂಟೆಯಲ್ಲಿ.
ಹಾಂ ಹಾಂ,
ಹಂಗೆ ನಾವು 24 ಗಂಟೆಯಲ್ಲಿ ನಮ್ಮನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ವಿ.
ಒಂದೇ ದಿನದಲ್ಲಿ ಅಷ್ಟು ತಲೆ ತಿಂದಿರ್ಬೋದಾ ನೀವು ಹಂಗಂದ್ರೆ?
ಹಾಂ, ತಲೆ ತಿನ್ನೋದಾ, ಮೌನದಲ್ಲೇ ಎಲ್ಲ ಅರ್ಥ ಮಾಡ್ಕೊಂಡ್ವಿ.
ಓ ಓಕೆ. ಮೌನವೇನೇ ಧ್ಯಾನವೇನೇ ಪ್ರೇಮ.
ಮೌನವೇ ಆಭರಣ, ಮೌನಕ್ಕಿಂತ ಬಂಗಾರ ಇನ್ಯಾವುದಿದೆ?
ಏನ್ ಮಾತಾಡಿದ್ರಿ ಸರ್ 24 ಅವರ್ಸಲ್ಲಿ?
ಏನು ಮಾತಾಡಿದ್ವಿ? ಸಮಾಜ, ವಿಜ್ಞಾನ, ಗಣಿತ.
ಓ ಕೆಮಿಸ್ಟ್ರಿ ಅನ್ಸ್ತೆ ಸರ್. ಆ 24 ಅವರ್ಸಲ್ಲಿ ಏನು ಅನ್ಸ್ತು, ಇವರು ಓಕೆ ನನಗೆ ನನ್ನ ಅನಿಸಿಕೆಗಳನ್ನ ಭಾವನೆಗಳನ್ನ ಅರ್ಥ ಮಾಡ್ಕೊಳೋರು?
ಇಲ್ಲ, ಇನ್ನೊಂದು ನನ್ನ ಭಾವನೆ ನನಗಿಂತ ನಮ್ಮ ಅಮ್ಮನಿಗೆ ಚೆನ್ನಾಗಿ ಗೊತ್ತಿತ್ತು. ನನ್ನ ಭಾವನೆಗಳೆಲ್ಲ ಗೊತ್ತಿತ್ತು. ಇವನನ್ನು ಹೆಂಗೆ ಒಂದು ಜವಾಬ್ದಾರಿ ಕೊಡಬೇಕು, ಇವನು ಹೆಂಗೆ ನಾನು ಮೇಲ್ಮಟ್ಟಕ್ಕೆ ತರಬೇಕು ಅಂತ ನನಗಿಂತ ಜಾಸ್ತಿ ನಮ್ಮ ಅಮ್ಮನಿಗೆ ನನ್ನ ಬಗ್ಗೆ ಗೊತ್ತಿತ್ತು. ಹಾಗಾಗಿ ನನ್ನ ಪ್ರತಿಯೊಂದು ಹೆಜ್ಜೆನೂ ಇಡೋದಕ್ಕೆ ಕಾರಣ ನಮ್ಮಮ್ಮ. ಅಮ್ಮ ಅಂದರೆ ನಮಗೊಂಥರ ಶಕ್ತಿ ಅಲ್ವಾ?
ಹೌದು,
ನಿಮಗಾದರೂ ಅಮ್ಮನೇ ಅಲ್ವಾ? ನೀವು ಯಾವುದು ಏನಾದರೂ ಹೇಳಬೇಕು ಅಂದರೆ ನೀವು ಅಪ್ಪನ ಹತ್ರ ಹೇಳ್ತೀರಾ
ನಾನು ಅಪ್ಪ ಹತ್ರ ಹೇಳ್ತೀನಿ, ಹುಡುಗರು ಅಮ್ಮನ ಹತ್ರ ಹೇಳ್ತಾರೆ.
ಆಪೋಸಿಟ್. ಹೌದು.
ಅಲ್ವಾ? ಸೊ ಅಮ್ಮ ಅಂದರೆ ನೀವು ಅಪ್ಪನ ಹತ್ರ ಹೇಳ್ಬೋದು, ನಿಮಗೆ ಗೊತ್ತಿಲ್ಲ, ಅಪ್ಪ ಅಮ್ಮನ ಪರ್ಮಿಷನ್ ತಗೊಳ್ತಾರೆ ಗೊತ್ತಾ?
ಹ್ಮ್ ಹೌದಾ? ಹೌದಾ, ನಿಜ ನನಗೆ ಒಪ್ಕೊಂಡ್ಲಾ?
ಏ ಡೆಫಿನೆಟ್ ಆಗಿ.
ಅಲ್ಲ, ಅವ್ರು ಹಂಗೆ ಕೇಳೋದಲ್ವಾ,
ಹೌದಾ? ನೋಡಿದ್ರಾ?
ಎಲ್ಲರ ಮನೇಲೂ ಅಷ್ಟೇ ಅಲ್ವಾ, ಕೇಳತ್ತಾರೆ ಹೌದು ಮಗಳೇ ಸರಿ ಮಗಳೇ ಅಂತಾರೆ.
ಹೌದು,
ನಿಮ್ಗೆ ಅಮ್ಮ ಅಂದ್ರು ಹಾ ಹೌದಾ ಮಗ, ನೀವು ಇವ್ರು ತಗೊಂಡೋಗಿ ಅವ್ರಿಗೆ, ಅವ್ರು ತಗೊಂಡೋಗಿ ಅವ್ರದ್ದು ಒಂದು ಡಿಸ್ಕಷನ್ ಮಾಡಿ.
ಹಾ ಹೌದು ಹೌದು. ಆದರೆ ನಿಮಗೆ ಅಪ್ಪ ಆದರೂ ಹೆಂಡತಿ ಪರ್ಮಿಷನ್ ತಗೊಳ್ತಾರೆ, ಅಂದರೆ ಅಮ್ಮನ ಪರ್ಮಿಷನ್ ತಗೊಳ್ತಾರೆ.
ಹ್ಮ್
ಆದರೆ ಅಮ್ಮ ಅಮ್ಮನೇ ಡಿಸೈಡ್ ಮಾಡೋದು, ಅಪ್ಪನ ಪರ್ಮಿಷನ್ ಕೇಳೋದೇ ಇಲ್ಲ.
ಹ್ಮ್ ಫೈನಲ್
ಹಂಗಾಗಿ ನಾವು ಗ್ರೇಟಪ್ಪ.
ಏನ್ ಹೇಳ್ತೀರಾ ಮ್ಯಾಮ್?
ಹಾ, ಖಂಡಿತ.
ಅವ್ರು ಗ್ರೇಟಾ?
ಇಲ್ಲ ಇಲ್ಲ, ಅಲ್ಲ, ಈ ಇದ್ರಲ್ಲಿ ಮಾತ್ರ ನಮ್ಮ ಅತ್ತೆ ಪರ್ಮಿಷನ್ ತಗೊಂಡಿದ್ದಾರೆ ಅಂದ್ರೆ ಅವರೇ ಗ್ರೇಟ್, ನಮ್ಮ ಅತ್ತೆನೇ ಗ್ರೇಟ್.
ಹ್ಮ್
ಅಂದ್ರೆ ಇವ್ರ ಪರವಾಗಿ ಅವ್ರ ಡಿಸಿಷನ್ ತಗೊಂಡಿದಾರಲ್ಲ, ಈ ಹುಡುಗಿ ಇವ್ರಿಗೆ ಸೂಟ್ ಆಗ್ತಾಳೆ ಅಂತೇಳಿ.
ಹ್ಮ್
ಸೊ ಹಂಗಾಗಿ ಅದನ್ನ ಒಪ್ತೀನಿ.
ಆದರೆ ಹಾಂ ಹಾಂ ಅದೇ ಒಂದು ಸೆಕೆಂಡ್ ಹಿಂಗೆ ಬಂದು ಹೋಗ್ತೀನಿ, ಹಂಗೆ ಹಿಂಗೆ ಬಂದು ಹಿಂಗೆ ಹೋಗ್ತೀನಿ ಸರಿ.
ಇವರು ಹಾಂ ಹೇಳಿ ಹೇಳಿ. ಹ್ಮ್ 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 Flash back.
ಹಾಂ, ಅಲ್ಲ ಫ್ಲ್ಯಾಶ್ ಬ್ಯಾಕ್ ಅಲ್ಲ, ಮುಂದಕ್ಕೆ ಈಗಿನ ಇದಕ್ಕೆ ಬಂದ್ಬಿಟ್ಟು ಹಂಗೆ ಮತ್ತೆ ವಾಪಸ್ ಅಲ್ಲಿಗೆ ಹೋಗೋಣ.
ಓಕೆ.
ಇವ್ರು ಹೇಳಿದ್ರಲ್ಲ, ಒಳ್ಳೆ ಸೆಲೆಕ್ಷನ್ ಮಾಡಿದೆ ಅಂತ. ನಿಜವಾಗ್ಲೂ ಅವರು ಕೊನೆ ಗಳಿಗೆನಲ್ಲಿ ಅವರು ಹೇಳಿದ್ರು, ಅವ್ರನ್ನ ಸಂಪೂರ್ಣವಾಗಿ ನೋಡ್ಕೊಂಡಿದ್ದು ಇವರೇ. ಅವ್ರ ಕೊನೆಗಾಲದಲ್ಲಿ, ನಮ್ಮಮ್ಮನ ಕೊನೆಗಾಲದಲ್ಲಿ ನೋಡ್ಕೊಂಡಿದ್ದು ಅದು ಇವರೇ. ಅಂದರೆ ನಮಗೆ ಗೊತ್ತಿಲ್ಲ, ನಮಗೆ ಗಂಟು ಸಿಗೋದಾಗಲಿ ನಂಟು ಸಿಗೋದಾಗಲಿ ಇದೆಲ್ಲ ಅಲ್ವಾ.
ಹೌದು, ಹಣೆ ಬರ.
ಹಾಗಾಗಿ ಅವರಿಗೆ ಮುಂಚೆನೇ ಗೊತ್ತಿತ್ತು ಅನಿಸುತ್ತೆ, ಮುಂದೆ ಹಿಂಗೆಲ್ಲ ನಡೆಯುತ್ತೇನೋ, ಸೊ ಹಿಂಗಾಗುತ್ತೇನೋ ಅಂತ. ಅಂದರೆ ಅವ್ರದ್ದು ನಿರ್ಧಾರ ಅಲ್ಲಿ ಕರೆಕ್ಟಾಗಿತ್ತು ಅನಿಸುತ್ತೆ. ಸೊ ಹಾಗಾಗಿ ಸೊ ನನಗಿಂತ ಹೆಚ್ಚು ನಮ್ಮ ತಾಯಿನ ನೋಡ್ಕೊಂಡಿದ್ದು ಸೊ ಇವಳು. ಒಂದು ಲೆಕ್ಕದಲ್ಲಿ ನಾನು ಮಗ ಅನ್ನೋದಕ್ಕಿಂತ ಇವಳು ಮಗ ಆಗಿದ್ದು.